ಭಾರತ ಮತ್ತು ಬ್ರಿಟನ್ ಕಾರ್ಯತಂತ್ರದ ಮತ್ತು ಐತಿಹಾಸಿಕ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿವೆ. ಉಭಯ ದೇಶಗಳ ವ್ಯಾಪಾರ ದುಪ್ಪಟ್ಟುಗೊಳಿಸೋದು, ಎರಡೂ ದೇಶಗಳಲ್ಲಿ ಹೊಸ ಉದ್ಯೋಗ ಸೃಷ್ಟಿ ಮೊದಲಾದ ಗುರಿಗಳಿರೋದೇನೋ ನಿಜ. ಆದರೆ ಇದು ಪೂರ್ತಿಯಾಗಿ ಅಪಾಯವಿಲ್ಲದೆ ಇದೆಯಾ? ಪರಿಣಿತರು ಹೇಳೋ ಪ್ರಕಾರ ಈ ಒಪ್ಪಂದ ರಫ್ತು ಮತ್ತು ಅದಕ್ಕೆ ಸಂಬಂಧಿಸಿದ ಉದ್ಯೋಗಗಳಲ್ಲಿ ಹೆಚ್ಚಳಕ್ಕೆ ಕಾರಣವಾದರೂ ಅದರದ್ದೇ ಆದ ಅಪಾಯಗಳು ತಪ್ಪಿದ್ದಲ್ಲ. ಹಾಗಾದರೆ ರಫ್ತು ಹೆಚ್ಚಳ ಎಂಬ ಆಕರ್ಷಣೆಯ ಹಿಂದೆ ಅಡಗಿರಬಹುದಾದ ಅಪಾಯಗಳೇನಿರ್ಬೋದು? ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬ್ರಿಟಿಷ್ ಪ್ರಧಾನಿ ಕೀರ್ ಸ್ಟಾರ್ಮರ್ ನಡುವಿನ ಸಭೆಯ ನಂತರ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಮತ್ತು ಬ್ರಿಟಿಷ್ ವ್ಯವಹಾರ ಮತ್ತು ವ್ಯಾಪಾರ ಕಾರ್ಯದರ್ಶಿ ಜೊನಾಥನ್ ರೆನಾಲ್ಡ್ಸ್ ಈ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಒಪ್ಪಂದಕ್ಕೆ ಸಹಿ ಹಾಕಲಾಗಿದ್ದರೂ ಬ್ರಿಟಿಷ್ ಸಂಸತ್ತಿನಿಂದ ಅನುಮೋದನೆ ಪಡೆಯುವುದೂ ಸೇರಿದಂತೆ ಇತರ ಪ್ರಕ್ರಿಯೆಗಳು ಬಾಕಿ ಇವೆ. ಸಮಗ್ರ ಆರ್ಥಿಕ ಮತ್ತು ವ್ಯಾಪಾರ ಒಪ್ಪಂದ ಅಂದರೆ ಸಿಇಟಿಎ ಎರಡೂ ದೇಶಗಳ ಆರ್ಥಿಕತೆಗೆ ಪ್ರಮುಖ ಉತ್ತೇಜನ ನೀಡುತ್ತೆ ಅಂತ ಹೇಳಲಾಗ್ತಿದೆ. ಭಾರತದಿಂದ ರಫ್ತು ಮಾಡಲಾದ 99% ಸರಕು ಮತ್ತು ಸೇವೆಗಳ ಮೇಲಿನ ಸುಂಕವನ್ನು ತೆಗೆದುಹಾಕುವ ಭರವಸೆ ಈ ಒಪ್ಪಂದದಡಿಯಲ್ಲಿದೆ. ಹಾಗೆಯೇ ಭಾರತಕ್ಕೆ ಆಮದು ಮಾಡಿಕೊಳ್ಳುವ ಅನೇಕ ಬ್ರಿಟಿಷ್ ಉತ್ಪನ್ನಗಳ ಮೇಲಿನ ಸುಂಕವನ್ನು ಗಮನಾರ್ಹವಾಗಿ ಕಡಿಮೆ ಮಾಡಲಾಗತ್ತೆ. $34 ಬಿಲಿಯನ್ ಮೌಲ್ಯದ ದ್ವಿಪಕ್ಷೀಯ ವ್ಯಾಪಾರದ ಗುರಿಯನ್ನ ಈ ಒಪ್ಪಂದ ಹೊಂದಿದೆ. ಬ್ರಿಟಿಷ್ ವಿಶ್ವವಿದ್ಯಾನಿಲಯಗಳು ಭಾರತದಲ್ಲಿ ಕ್ಯಾಂಪಸ್ಗಳನ್ನು ತೆರೆಯೋಕೆ ಮತ್ತು ಯುಕೆಯಲ್ಲಿ ಭಾರತೀಯರಿಗೆ ಹೆಚ್ಚಿನ ಉದ್ಯೋಗಾವಕಾಶಗಳನ್ನು ತರೋಕೆ ಈ ಒಪ್ಪಂದ ಅನುವು ಮಾಡಲಿದೆ ಅನ್ನೋ ನಿರೀಕ್ಷೆ ಕೂಡ ಇದೆ. ಬೋರಿಸ್ ಜಾನ್ಸನ್ ಬ್ರಿಟಿಷ್ ಪ್ರಧಾನಿಯಾಗಿದ್ದಾಗ ಈ ಒಪ್ಪಂದಕ್ಕೆ ಆರಂಭಿಕ ಮಾತುಕತೆಗಳು ನಡೆದಿದ್ವು. ಬ್ರೆಕ್ಸಿಟ್ ನಂತರದಲ್ಲಿ ಬ್ರಿಟನ್ನಲ್ಲಿ ರಾಜಕೀಯ ಮತ್ತು ಆರ್ಥಿಕ ಅನಿಶ್ಚಿತತೆಗಳ ನಡುವೆ ತೀವ್ರ ಬಲಪಂಥೀಯ ದೃಷ್ಟಿಕೋನವುಳ್ಳ ಬೋರಿಸ್ ಜಾನ್ಸನ್ ಅದೇ ಧೋರಣೆಯ ಭಾರತ ಸರ್ಕಾರದೊಂದಿಗೆ ವ್ಯಾಪಾರ ಮಾತುಕತೆ ನಡೆಸಿದ್ರು. ಬ್ರಿಟನ್ಗೆ ಇದು ಬ್ರೆಕ್ಸಿಟ್ನ ಆಘಾತದಿಂದ ಚೇತರಿಸಿಕೊಳ್ಳೋಕೆ ಒಂದು ಅವಕಾಶ ಕಂಡುಕೊಳ್ಳುವ ಪ್ರಯತ್ನನೂ ಆಗಿತ್ತು. ಆದರೆ ಒಪ್ಪಂದದ ಹಲವು ನಿಬಂಧನೆಗಳ ಮೇಲಿನ ಭಿನ್ನಾಭಿಪ್ರಾಯಗಳಿಂದಾಗಿ ಮಾತುಕತೆಗಳು ಬೇಗ ಮುಗ್ದಿರಲಿಲ್ಲ. ಈ ಮಧ್ಯೆ ಬ್ರಿಟನ್ನಲ್ಲಿ ರಾಜಕೀಯ ಬದಲಾವಣೆಗಳಾದವು. 2024ರ ಚುನಾವಣೆಯಲ್ಲಿ ಬೋರಿಸ್ ಮತ್ತು ರಿಷಿ ಸುನಕ್ ಅವರ ಕನ್ಸರ್ವೇಟಿವ್ ಪಕ್ಷ ದೊಡ್ಡ ಹಿನ್ನಡೆ ಅನುಭವಿಸಿತು. ಅದು ಅಧಿಕಾರದಿಂದ ಕೆಳಗಿಳಿಬೇಕಾಯಿತು. ಕೀರ್ ಸ್ಟಾರ್ಮರ್ ನೇತೃತ್ವದ ಲೇಬರ್ ಪಕ್ಷ ಅಧಿಕಾರಕ್ಕೆ ಬಂತು. ಕನ್ಸರ್ವೇಟಿವ್ ಸರ್ಕಾರದ ಅಡಿಯಲ್ಲಿ ಜನಾಂಗೀಯತೆ ಮತ್ತು ವಲಸೆ ವಿರೋಧಿ ನೀತಿ ಪ್ರಬಲವಾಗಿತ್ತು. ಆದರೆ ಸ್ಟಾರ್ಮರ್ ಸರ್ಕಾರ ತುಸು ಉದಾರ ನಿಲುವನ್ನ ಹೊಂದಿದೆ. ಈ ಒಪ್ಪಂದದಲ್ಲಿಯೂ ಆ ಉದಾರತೆ ಕಾಣಿಸಿದೆ. ಬ್ರೆಕ್ಸಿಟ್ ನಂತರ ಬ್ರಿಟನ್ ಸಹಿ ಮಾಡಿದ ಅತಿದೊಡ್ಡ ಒಪ್ಪಂದ ಇದು ಅಂತ ಹೇಳಲಾಗಿದೆ. ಬ್ರಿಟನ್ನ ವ್ಯವಹಾರ ಮತ್ತು ವ್ಯಾಪಾರ ಇಲಾಖೆ ಪ್ರಕಾರ ಈ ಒಪ್ಪಂದ ಜಾರಿಗೆ ಬಂದರೆ 2040ರ ವೇಳೆಗೆ ಭಾರತಕ್ಕೆ ಬ್ರಿಟನ್ ರಫ್ತು 60% ಹೆಚ್ಚಾಗುತ್ತೆ. ಇದರಿಂದಾಗಿ 20 ಬಿಲಿಯನ್ US ಡಾಲರ್ಗಳ ಹೆಚ್ಚುವರಿ ವ್ಯಾಪಾರ ಆಗತ್ತೆ. ಅದೇ ಅವಧಿಯಲ್ಲಿ ಭಾರತದ ರಫ್ತು 25% ಹೆಚ್ಚಾಗತ್ತೆ.
ಭಾರತೀಯ ಉತ್ಪನ್ನಗಳ ರಫ್ತು ಗಮನಾರ್ಹವಾಗಿ ಹೆಚ್ಚಾಗುವ ನಿರೀಕ್ಷೆ ಇದೆ. ಇದು ಆಯಾ ವಲಯಗಳ ಕಾರ್ಮಿಕರಿಗೂ ಪ್ರಯೋಜನಕಾರಿ ಆಗಲಿದೆ. ದೇಶದ ಅನೇಕ ಕೃಷಿ ಉತ್ಪನ್ನಗಳು ಯುಕೆ ಮಾರುಕಟ್ಟೆಯಲ್ಲಿ ಕಾಣಿಸಲಿವೆ. ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಅರಿಶಿನ, ಮೆಣಸು, ಏಲಕ್ಕಿ, ಸಂಸ್ಕರಿಸಿದ ಮಾವಿನ ತಿರುಳು, ಉಪ್ಪಿನಕಾಯಿ ಇತ್ಯಾದಿ ಸೇರಿದಂತೆ ಸುಮಾರು 95% ಕೃಷಿ ಉತ್ಪನ್ನಗಳು ಮತ್ತು ಸಂಸ್ಕರಿಸಿದ ಆಹಾರ ಉತ್ಪನ್ನಗಳು ತೆರಿಗೆ ವ್ಯಾಪ್ತಿಯಿಂದ ಹೊರಗಿರುತ್ತೆ. ಇದರ ಲಾಭ ದೇಶದ ರೈತರು ಮತ್ತು ಕೈಗಾರಿಕೋದ್ಯಮಿಗಳಿಗೆ ಸಿಗಲಿದೆ. ಟ್ರಂಪ್ ಅವರ ಸುಂಕ ಯುದ್ಧದಿಂದಾಗಿ ಭಾರತ ಯುಎಸ್ ಸಮುದ್ರಾಹಾರ ಮಾರುಕಟ್ಟೆಯಲ್ಲಿ ಹಿನ್ನಡೆ ಕಂಡಿರುವ ಹೊತ್ತಿನಲ್ಲಿ ಈ ಒಪ್ಪಂದ ಬ್ರಿಟಿಷ್ ಮಾರುಕಟ್ಟೆಯ ಮೂಲಕ ಚೇತರಿಸಿಕೊಳ್ಳೋಕೆ ಸಾಧ್ಯವಾಗಬಹುದು ಅಂತ ಹೇಳಲಾಗ್ತಿದೆ. ಆದರೆ ಇದೇ ಹೊತ್ತಲ್ಲಿ ಯುಕೆ ಉತ್ಪನ್ನಗಳ ಮೇಲಿನ ಆಮದು ಸುಂಕ ಕಡಿಮೆ ಮಾಡೋದ್ರಿಂದ ಭಾರತೀಯ ಉತ್ಪನ್ನಗಳು ಮತ್ತು ಸೇವೆಗಳ ಮೇಲೆ ಕೆಟ್ಟ ಪರಿಣಾಮ ಉಂಟಾಗಬಹುದು ಅನ್ನೋ ಕಳವಳ ವ್ಯಕ್ತವಾಗ್ತಿದೆ. ಈಗ ಬ್ರಿಟಿಷ್ ವಾಹನಗಳ ಮೇಲಿನ ಆಮದು ಸುಂಕ 100%ರಷ್ಟಿದೆ. ಇದನ್ನ 10ನೇ ಒಂದು ಭಾಗಕ್ಕೆ ಇಳಿಸೋದ್ರಿಂದ ಭಾರತೀಯ ವಾಹನ ಮಾರುಕಟ್ಟೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಒಪ್ಪಂದದ ಪ್ರಕಾರ ಭಾರತದಲ್ಲಿ ಟೆಲಿಕಾಂ ವಲಯದಲ್ಲಿ 100%ರಷ್ಟು ವಿದೇಶಿ ಹೂಡಿಕೆಗೆ ಅವಕಾಶ ಆಗಲಿದೆ. ಬ್ರಿಟಿಷ್ ಕಂಪನಿಗಳು ಟೆಲಿಕಾಂ ವಲಯಗಳಲ್ಲಿ ನೇರ ಸೇವೆಗಳನ್ನು ಒದಗಿಸಬಹುದು. ಒಪ್ಪಂದದ ಪ್ರಕಾರ ಅವುಗಳನ್ನು ಭಾರತೀಯ ಕಂಪನಿಗಳು ಅಂತ ಪರಿಗಣಿಸಲಾಗುತ್ತೆ. ಇದು ಭಾರತದಲ್ಲಿನ ಖಾಸಗಿ ಟೆಲಿಕಾಂ ಮತ್ತು ನಿರ್ಮಾಣ ಕಂಪನಿಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಊಹೆ ಮಾಡೋದು ಕಷ್ಟ ಅಲ್ಲ. ಸ್ಟಾರ್ಮರ್ ಅವರ ಲೇಬರ್ ಪಾರ್ಟಿ ಸರ್ಕಾರ ವಲಸೆ ವಿರೋಧಿ ಅಲ್ಲದೇ ಇದ್ರೂ ಒಪ್ಪಂದದಲ್ಲಿ ಈ ನಿಟ್ಟಿನಲ್ಲಿ ಯಾವುದೇ ಮಹತ್ವದ ಘೋಷಣೆ ಇಲ್ಲ. ಯೋಗ ಬೋಧಕರು, ಶಾಸ್ತ್ರೀಯ ಸಂಗೀತ ಶಿಕ್ಷಕರು ಮೊದಲಾದವರಿಗೆ ವಾರ್ಷಿಕ ಕೋಟಾದಲ್ಲಿ 1800 ವೀಸಾಗಳನ್ನು ನೀಡಲಾಗುತ್ತೆ ಅಂತ ಒಪ್ಪಂದದಲ್ಲಿ ಹೇಳಲಾಗಿದೆ. ಆದರೆ IT ವಲಯದವರಿಗೆ, ಉದ್ಯಮಿಗಳಿಗೆ ವೀಸಾಗಳ ಬಗ್ಗೆ ಏನನ್ನೂ ಹೇಳಲಾಗಿಲ್ಲ. ಉನ್ನತ ಅಧ್ಯಯನಕ್ಕಾಗಿ ಭಾರತದಿಂದ ಬ್ರಿಟನ್ಗೆ ಹೋಗುವ ವಿದ್ಯಾರ್ಥಿಗಳ ವೀಸಾಗಳ ಬಗ್ಗೆನೂ ಏನೂ ಹೇಳಲಾಗಿಲ್ಲ. ಇದು ರಫ್ತು ಮತ್ತು ಅದಕ್ಕೆ ಸಂಬಂಧಿಸಿ ಉದ್ಯೋಗಗಳಲ್ಲಿ ಹೆಚ್ಚಳಕ್ಕೆ ಕಾರಣವಾಗಬಹುದಾದರೂ ಅದರದ್ದೇ ಆದ ಅಪಾಯಗಳಿಂದ ಹೊರತಾಗಿಲ್ಲ ಅನ್ನೋದು ಸ್ಪಷ್ಟ. ಭಾರತೀಯ ಮಾರುಕಟ್ಟೆಯನ್ನು ಮುಕ್ತವಾಗಿಸುವಲ್ಲಿನ ಅಪಾಯಗಳು ಈ ಒಪ್ಪಂದದಲ್ಲಿಯೂ ಇರುವಂತೆ ಕಾಣಿಸ್ತಿರೋದಾಗಿಯೇ ಹೇಳಲಾಗ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.